ನಾನು ಅವಳಿಗೆ ಬಿರಿಯಾನಿ ಕೊಡ್ದಂಗೆ ಇರ್ತೀನಿ ಫ್ರೆಂಡ್ಸ್.
ನಾನು ಅಂದ್ಕೊಂಡೇ ಇರಲಿಲ್ಲ. ಈರುಳ್ಳಿನ ನಾನೇ
Don't misunderstand me, okay?
ಅಂಥದ್ದು. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಯಾಕೆ ಕೈ ಕೊಕ್ಕಂಡ? ಅಯ್ಯೋ ಅಯ್ಯೋ cocoa friends. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಫೋಕಸ್ ನೋಡಿದರೆ ಗೊತ್ತಾಗುತ್ತೆ ನಾನು ಯಾವ ಒಂದು ಟೈಮಲ್ಲಿ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ, ಏನು ಎತ್ತ ಅಂತೇಳಿ. ಈ ಒಂದು ಕಿಟಕಿಯಲ್ಲಿ ಫೋಕಸ್ ಅಷ್ಟು ಫೋರ್ಸಬಲ್ ಆಗಿದೆ ಅಂದರೆ ಅಂಥ ಉರಿಯ ಬಿಸಿಲಿದೆ. ಸುಮಾರು ಇವಾಗ 12 ಗಂಟೆ ಆಗಿದೆ ಫ್ರೆಂಡ್ಸ್. ನಾನೇನು ಅಡುಗೆ ಏನು ಮಾಡಿಲ್ಲ. ನನಗೆ ತುಂಬಾ ಚಿಕನ್ ಬಿರಿಯಾನಿ ತಿನ್ನಂಗೆ ಆಗ್ಬಿಟ್ಟಿತ್ತು, ಮೊನ್ನೆನೇ ತಿನ್ನಂಗಾಗಿತ್ತು, ನೆನ್ನೆ ಸಾಯಂಕಾಲ ಅಂತೂ ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು. 8, 8:30ಗೆ ಚಿಕನ್ ತಿನ್ನಬೇಕು ಅನ್ಸ್ಬಿಟ್ಟಿದೆ. ಈ ಹೋಗಿ ತರೋದಕ್ಕೆಲ್ಲ ಆಗೋದಿಲ್ಲ, ಇನ್ನೇನು ಅಂಗಡಿ ಕ್ಲೋಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗೋದಕ್ಕೆ ಹೋಗಲ್ಲ. ಮಾರ್ನಿಂಗ್ ಹೋಗ್ಬಿಟ್ಟು ಚಿಕನ್ನ ತೊಗೊಂಬಂದಿದ್ದೀನಿ. 3/4 ಕೆಜಿ ಚಿಕನ್ ತೊಗೊಂಬಂದಿದ್ದೀನಿ. ಸ್ವಲ್ಪ ಕಬಾಬು <laughs> ತುಂಬ ಇಷ್ಟ ಆಗ್ತಾ ಇದೆ. ಕಬಾಬು ಚೆನ್ನಾಗೂ ಕೂಡ ಬರ್ತಾ ಇದೆ. ಹಾಗಾಗಿ ಆಶನ್ಗೋಸ್ಕರ ಕಬಾಬು, ನನಗೋಸ್ಕರ ಬಿರಿಯಾನಿ. ಅಂದರೆ ನಾನು ಅವಳಿಗೆ ಬಿರಿಯಾನಿ ಕೊಡ್ದಂಗೆ ಇರ್ತೀನಿ ಫ್ರೆಂಡ್ಸ್. ಬಿರಿಯಾನಿ ನನಗೋಸ್ಕರ ಮಾಡಿದ್ದೀನಿ ಅಂದರೆ, ಬಟ್ ಹೇಳಿದ್ದು ಅವಳು ಕಬಾಬ್ ಇಷ್ಟಪಡ್ತಾಳೆ. ಚಿಕನ್ ತಂದ್ವಿ ಅಂದರೆ ಕಬಾಬ್ ಮಾಡು ಕಬಾಬ್ ಮಾಡು ಅಂತ ಅವಳು ಇಷ್ಟ. ಅದು ನನಗೆ ಬಿರಿಯಾನಿ ತಿನ್ನಂಗಾಗಿತ್ತು ಅಂತೇಳಿ ನಾನು ಬಿರಿಯಾನಿ ಮಾಡ್ತಿರೋಂಥದ್ದು ಫ್ರೆಂಡ್ಸ್. ಹಂಗಾಗಿ ಈಗ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಏನೆಲ್ಲ ನಾನು ಜೋಡಿಸ್ಕೊಂತ ಇದ್ದೀನಿ ಗೊತ್ತಾ? ನೀವೆಲ್ಲರೂ ಕೂಡ ಹೇಗೆ ಮಾಡ್ತೀರೋ ಹಾಗೆ ಮಾಡೋದು. ಬಟ್ ಆದರೆ ನಾನು ಕೂಡ ಮನೇಲಿ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಸ್ವಲ್ಪ ಚಿಕ್ಕದಾಗಿ ನಾನು ನಿಮಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ ಫ್ರೆಂಡ್ಸ್. ಬನ್ನಿ, ನಾನು ಏನೆಲ್ಲ ಓಸ್ ತಗೊಂಡಿದ್ದೀನಿ ಅದು ನೋಡೋಣ. ಇವಾಗ ಒಂದು ಮುಕ್ಕಾಲು ಕೆ ಜಿ ಚಿಕನಲ್ಲಿ 1/4 ಕೆಜಿ ಕಬಾಬ್ ಮಾಡಿಬಿಡ್ತೀನಿ. ಇವಾಗ ಈ ಒಂದು 5 ಹಸಿರುಗಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಟೊಮೊಟೊ ಜಾಸ್ತಿ ಹಾಕಲ್ಲ, ಅರ್ಧ ಕೆ ಜಿಗಿಂತ ಜಾಸ್ತಿ ಬೇಕಾಗಲ್ಲ ಅನ್ಸುತ್ತೆ. ಸುಮಾರು 4 ತೊಗೊಂಡಿದ್ದೀನಿ. ಟೊಮೊಟೊ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಮುಸ್ಲಿಮ್ಸ್ ಎಲ್ಲ ಮಾಡ್ತಾರಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರಂಗೆ ನಾವು ಮಾಡೋದಕ್ಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹೆಂಗೆ ಮಾಡಿದ್ರು ಕೂಡ ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅವ್ರು ಹೆಂಗೆ ಮಾಡಿದ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಮುಸ್ಲಿಮ್ಸ್ ಮಾಡೋಂಥ ಬಿರಿಯಾನಿ. ನಾವು ಮಾಡಿದ್ರೆ ಹೆಂಗೆ ಮಾಡೋದು ಸಮಾಧಾನ ಆಗಲ್ಲ, ಜೀವನ ಪರ್ಯಂತ ಮಾಡಿ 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 ತಿಂತೀವಿ. ಯಾಕಂದರೆ ಆ ತೃಪ್ತಿ ಅಂತೂ ಸಿಗಲ್ಲ ಅಂತಲೇ ಹೇಳ್ಬೋದು. ಬಿರಿಯಾನಿ ಅಂದರೆ ಅವ್ರಿಗೆ ಫೇಮಸ್, ಒಬ್ಬಟ್ಟು ಅಂದರೆ ನಮಗೆ ಫೇಮಸ್ಸು. ಯಾಕಂದರೆ ಒಬ್ಬಟ್ಟು ಮಾಡೋದು ನಮ್ಮ ಒಂದು ಹಿಂದೂ ಇದು ಅಂತ ನನ್ನ ಜಾತಿ ಇದರಲ್ಲಿ ಏನು ಮಾತಾಡ್ತಿಲ್ಲ ಫ್ರೆಂಡ್ಸ್. ಮತ್ತು ನಾನು ಆ ಥರ ತಿಳ್ಕೊಬೇಡಿ. ನಾನು ಹೇಳ್ತಾ ಇರೋದು ಬಿರಿಯಾನಿ ಸೂಪರ್ ಟೇಸ್ಟ್. ಅವ್ರ ಕೈಯಿಂದ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಅದು ಸೂಪರ್ ಆಗಿ ಬರುತ್ತೆ. ನಾವು ಹೆಂಗೆ ಮಾಡಿದ್ರು ಬಿರಿಯಾನಿ ಮುಸ್ಲಿಮ್ಸ್ ಥರ ಮಾಡಿ ಮಾಡಿ ತಿನ್ನೋದಕ್ಕೆ ಹೋಗ್ತೀವಿ, ಬರೋದೇ ಇಲ್ಲ. ಮಾಡಿ ತಪ್ಪಿ ತಿಂತಾ ಇರ್ತೀವಿ ಅಷ್ಟೇ. ಅದೇನಂದ್ರೆ ಅನ್ನ ಉಪ್ಪು ಖಾರ ಹುಳಿ ಹಾಕಿರ್ತೀವಿ ಅಂತ. ಬಟ್ ಆದರೆ ಆ ಒಂದು ನಮಗೆ ಫೀಲ್ ಕೊಡಲ್ಲ. ಅವ್ರ ಮನೇಲಿ ಮಾಡಿದಂಥ ಫೀಲ್ ಬರುತ್ತೆ ನೋಡಿ, ವಾವ್ ಏನು ಸಖತ್ತಾಗಿದೆ, ವಾವ್ ಎಂಥ ಟೇಸ್ಟು ಅಂತೀವಲ್ವ, ಆ ಒಂದು ಫೀಲೇ ಕೊಡಲ್ಲ. ಬಟ್ ಚೆನ್ನಾಗಿರುತ್ತೆ. ಹಾಗಂತಾನೆ ಮಾಡೋದು. ಅಯ್ಯೋ ಬಿರಿಯಾನಿ ತಿನ್ನಾಗಾಯ್ತು ಅಂತ ತರದು ಮಾಡೋದು ಇದೇ ಆಗ್ಬಿಡುತ್ತೆ ಅಂತ ಹೇಳಿದ್ದು. ಓಕೆನಾ? Don't misunderstand me, okay? ಇವಾಗ ಇಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟು ನಾನು 4 ಈರುಳ್ಳಿ ತಗೊಂಡಿದ್ದೀನಿ. ಈ 4 ಈರುಳ್ಳಿನೂ ನಾನು ಏನು ಬಿರಿಯಾನಿಗೆ ಹಾಕಲ್ಲ. ನಾನು ಏನು ಅಂತಂದರೆ ಮೊಸರು ಬಜ್ಜಿ ನಮ್ಮ ಆಶೆಗೆ ಫೇವ್ರೇಟ್.
ರೈತ.
ಹಾಂ, ರೈತಾ. ಆ ಒಂದು ಮೊಸರು ಬಜ್ಜಿಗೆ ನಾನು ಈರುಳ್ಳಿನ ಇಷ್ಟು ದೊಡ್ಡದು ಒಮ್ಮೆಗೆ ಹೆಚ್ಚಿಬಿಡೋಣ ಅಂತೇಳಿ ಮೊಸರು ಬಜ್ಜಿ ಫಸ್ಟ್ ಮಾಡಿ ಮೇರಿನೇಟ್ ಇಟ್ಬಿಟ್ಟು ಆ ನೆಕ್ಸ್ಟ್ ಬಿರಿಯಾನಿಗೆ ಹಾಕ್ಬಿಟ್ರೆ ಬಿರಿಯಾನಿ ಫಟಾಫಟ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನಂಗೆ ತುಂಬ ಹೊಟ್ಟೆ ಹಸಿವಾಗಿದೆ. ಹೊಟ್ಟೆ ಹಸಿದೆ ಅಂದರೆ ಪಣ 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 ಕುಣಿಯೋಗಾಗ್ತಿದೆ. ಬೇಗ ಬೇಗ ಹೋಗ್ಬಿಟ್ಟು ಬೇಗ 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 ಇಷ್ಟೊತ್ತು ವೀಡಿಯೋ ಅಪ್ಲೋಡ್ ಎಡಿಟ್ ಮಾಮೂಲಿ ಇದ್ದಿದೆ ಅದೇ ಆಯಿತು. ಇವಾಗ ಬೇಗ ಬೇಗ ಹೋಗ್ಬಿಟ್ಟು ಎಲ್ಲ ಹೆಚ್ಚಿಬಿಟ್ಟು ಬೇಗ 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 ಮಾಡಬೇಕು ಫ್ರೆಂಡ್ಸ್. ಹೊಟ್ಟೆ ತುಂಬ ಹಸಿವಾಗ್ತಿದೆ ಫ್ರೆಂಡ್ಸ್. ಬಾಯ್.
ಎಲ್ಲಿಗೆ ಹೋಗ್ತೀಯ?
ಚಿಕನ್ ತರಕ್ಕೆ ಬಂದೆ. ಏನಂದ್ರೆ ಅವರೆಕಾಳು ತಂದಿದ್ದೀನಿ, ಅವರೆಕಾಳು ಹಾಕೋದು ಚಿಕನ್ಗೆ.
ಏ ಬೇಡ.
ಸ್ಪೆಷಲ್ ಸಮಥಿಂಗ್ ಚೆನ್ನಾಗಿರುತ್ತೆ.
ಬೇಡದೆ, ಸಾರು ಮಾಡು ಚೆನ್ನಾಗಿ ಯಾವಾಗಾದ್ರೂ.
ಬೇಡವಾ?
ಹುಳಿ ಸಾರು ಮಾಡುವಂತೆ.
ಓಕೆ, ಈ ಒಂದು ಚಿಕನ್ನ ಸೈಡಿಗೆ ಇಡ್ತೀನಿ. ಏನಕ್ಕೆ ಅಂದರೆ ಸ್ವಲ್ಪ ಕೋಲ್ಡ್ ಇದೆ ಅಲ್ವಾ, ಅದು ಕಮ್ಮಿ ಆಗಲಿ ಅಂತೆ. ಓಕೆನಾ? ಬನ್ನಿ, ಇವಾಗ ನಾನು ಇಷ್ಟು ಸೊಪ್ಪನ್ನ ತಗೊಂಡಿದ್ದೀನಿ, ಪುದೀನ ಹಾಗೆ ಕೊತ್ತಂಬರಿ. ಯಾವುದೇ ಆಗಲಿ ಐತೆ ಅಂತ ಜಾಸ್ತಿ ಹಾಕ್ಬಾರ್ದು ಫ್ರೆಂಡ್ಸ್, ಅದೇ ಕೆಟ್ಟೋಗೋದು. ಐತೆ ಅಂತೇಳಿ ಏನು ಮಾಡ್ಬಿಡ್ತೀವಿ, ದಪ್ಪ ದಪ್ಪನ ಹಾಕ್ಬಿಟ್ಟು ಜಾಸ್ತಿ ಕೊತ್ತಂಬರಿ, ಜಾಸ್ತಿ ಪುದೀನ, ಜಾಸ್ತಿ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಬಿಡ್ತೀವ, ಚೆನ್ನಾಗಿ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಾವೇನೇ ಅಂದರೂ ನೋಡ್ಕೊಂಡು ಹಾಕ್ಬೇಕು. ಅರ್ಧ ಕೆಜಿಗೆ ಎಷ್ಟು ಬೇಕು ಅಷ್ಟೇ ಹಾಕ್ಬೇಕು. ಇಷ್ಟು ಇದ್ರೂ ಕೂಡ ನಮ್ಗೆ ಎಷ್ಟು ಬೇಕು ನೋಡಿ ಕ್ವಾಂಟಿಟಿ ನೋಡ್ಕೊಂಡು ಹಾಕೋದು ತುಂಬ ಒಳ್ಳೇದು. ಇದು ನನ್ನ ಕಡೆಯಿಂದ ಒಂದು ಟಿಪ್ ಅನ್ಕೊಳ್ಳಿ. ಮೋಸ್ಟ್ಲಿ ಎಲ್ರಿಗೂ ಪ್ರಾಬಬ್ಲಿ ಗೊತ್ತಿರುತ್ತೆ, ಬಟ್ ಆದರೆ ನಾನು ಮಾಡಿದ ಮಿಸ್ಟೇಕು, ಬಟ್ ನಂತರ ಯಾರಾದರೂ ಮಿಸ್ಟೇಕ್ ಮಾಡೋದಿದ್ರೆ ಅವ್ರಿಗಿದು ಸೇರಲಿ ಒಂದು ಮಾತು ಅಂತೇಳಿ ಅಷ್ಟೇ. ಯಾಕಂದರೆ ಮೊನ್ನೆ ಲಾಸ್ಟ್ ಟೈಮು ಬಿರಿಯಾನಿ ಮಾಡಿದ್ದೆ, ಮೇಕೆ ಮಟನ್ ಬಿರಿಯಾನಿ ಮಾಡಿದಲ್ವ, ಆವಾಗ ಹಿಂಗೆ ಐತೆ ಅಂತೇಳಿ ಜಾಸ್ತಿ ಹಾಕ್ಬಿಟ್ಟು ಕೆಡಿಸ್ಬಿಟ್ಟಿದ್ದೆ. ನಾನೇ ತಿನ್ನಲಿಲ್ಲ ಮುಕ್ಕಾಲು ಲೋಟ, ಸಾರಿ 1 kg ಹತ್ತತ್ರ. ನಾನು ಲೈಫಲ್ಲೇ ಫಸ್ಟ್ ಅಂತ ಹೇಳ್ಬೋದು. ಈ ಒಂದು ಮುಕ್ಕಾಲು ಕೆ ಜಿ ಅಕ್ಕಿ, ಸಾರಿ 1 kg ಅಕ್ಕಿಗೆ ಒಂದೊಂದು ಕಾಲು ಲೋಟ ಕಮ್ಮಿ ತಾನೆ ಅಷ್ಟೇ ಫ್ರೆಂಡ್ಸ್. ಅಷ್ಟೊಂದು ಅನ್ನ ವೇಸ್ಟ್ ಆಗೋಯ್ತು. ಹಂಗೆ ಆಗ್ಬಾರ್ದಲ್ವಾ, ನೋಡಿಕೊಂಡು ಹಾಕಿ ಮಾಡಿ ನೀವು ಕೂಡ. ಬೇಗ ಬೇಗ ಹೊಟ್ಟೆ ಹಸಿವಾಗಿದೆ, ಬೇಗ ಬೇಗ ಅಡುಗೆ ಮಾಡಬೇಕು ಫ್ರೆಂಡ್ಸ್.
ಮುಸ್ಲಿಮ್ಸ್ ಅವರು ಮಾಡ್ತಾರಲ್ವ, ಆ ರೀತಿಯೇ ನಾನು ಈ ಒಂದು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗೆ ಬರುತ್ತೋ ಗೊತ್ತಿಲ್ಲ, ಲಾಸ್ಟಿಗೆ ನಾನು ಟೇಸ್ಟ್ ನೋಡಿದಾಗಲೇ ಗೊತ್ತಾಗೋಂಥದ್ದು. ಶುಂಠಿ ಬೆಳ್ಳುಳ್ಳಿನ ನೋಡಿಕೊಂಡು ಅರ್ಧ ಕೆ ಜಿಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ನಾನು ಒಂದು ತುರ್ಕೊತಾ ಇಲ್ಲ ಅಥವಾ ಮಿಕ್ಸಿಗೆ ಹಾಕ್ತಾಯಿಲ್ಲ, ಪೇಸ್ಟ್ ಎಲ್ಲ ಮಾಡ್ಕೊತಾ ಇಲ್ಲ. ಈ ಒಂದು ಕುಟಾಣಿ ಏನಿತ್ತಲ್ಲ ಅದರಿಂದ ನಾನು ಜಜ್ಜಿ ಥರ ಥರ ಸಿಗಬೇಕು. ಎಲ್ಲಾದರೂ ಹೊರಗಡೆ ನಾನು ತಿಂದಂಥ ಟೈಮಲ್ಲಿ ಥರ ಥರಕ್ಲೇ ಸಿಗುತ್ತಲ್ವ, ಆ ಥರನೇ ಇದ್ದರೆ ಚೆನ್ನಾಗೆ ಅಂತೇಳಿ ನಾನು ಜಜ್ಜಿ ಎತ್ತಿಡ್ತಾ ಇದ್ದೀನಿ.
ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ
ಇವಾಗ ಜಾಸ್ತಿ ಯಾಕೆ ಮಾಡಿದರೆ ನನಗೆ ನಾನು ಅಡುಗೆ ಇಷ್ಟು ದಿನ ಏನು ಅಡುಗೆ ಮಾಡಿದ್ದೀನಲ್ವ, ಅದರಲ್ಲಿ ಚಿಕನ್ ಬಿರಿಯಾನಿ ಅಥವಾ ಚಿಕನ್ ಸಾರು ಇದರಲ್ಲಿ ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಮುಂದಾಗಿತ್ತು ಅಂತಂದರೆ ಈ ಚೆನ್ನಾಗಿ ಟೇಸ್ಟ್ ಕೂಡ ಬಂದಿರುತ್ತೆ, ಹಾಗೆ ಚಿಕನ್ ಚೆನ್ನಾಗಿ ಕೂಡ ಸ್ಮೂತಾಗಿ ಬೆಂದಿರುತ್ತೆ ಅನ್ನೋದನ್ನು ನಾನು ಕಂಡಿರೋ ಅಂಥದ್ದು. ಬಟ್ ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ಟು ಚಿಕನಿಗೆ ಫಸ್ಟು ನಾವು ಚಿಕನ್ ಹಾಕೋದಕ್ಕಿಂತ ಮುಂಚೆ ಫಸ್ಟ್ ಈರುಳ್ಳಿ ಹಾಕೋಂಥದ್ದು ತುಂಬಾ ಬೆಟರ್ ಅಂತಲೇ ಹೇಳ್ತೀನಿ. ಜಾಸ್ತಿ ಕ್ವಾಂಟಿಟಿಲೇ ಹಾಕಿದ್ರೂ ಬೆಟರ್ ಇತ್ತು. ಸಾಕು ನನಗೆ ಅರ್ಧ ಕೆ ಜಿಗೆ ಇಷ್ಟು ಸಾಕು. ಬೇಕು ಅಂದರೆ ನೀವು ಇದಕ್ಕಿಂತ ಸ್ವಲ್ಪ ಒಂದು ಅರ್ಧ ಇಡಿಗಿಂತ ಸ್ವಲ್ಪ ಕಮ್ಮಿ ಹಾಕೋಬೋದು ನೀವು. ಇಷ್ಟು ಈರುಳ್ಳಿ ನನಗೆ ಸಾಕಾಗುತ್ತೆ ಅಂತ ಹಾಗೆ ನೋಡಿಕೊಂಡು ಕ್ವಾಂಟಿಟಿ ಮೇಲೆ ಕಣ್ಣಳತೆ ಮೇಲೆ ನಾನು ತೊಗೊಂಡ್ರಂಥ ಓದಿದ್ದು. ನಾನು ಅರ್ಧ ಕೆ ಜಿಗೆ ಇಷ್ಟೇ ತೊಗೋಬೇಕು. ಕೆಲವರು ಹೇಳ್ತಾರೆ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಏನೋ ಟೊಮೊಟೊ ತೊಗೋಬೇಕು, ಇಷ್ಟು ಜಾಸ್ತಿ ಈರುಳ್ಳಿ ತೊಗೋಬೇಕು, ಹಾಗೆ ಹೀಗೆ ಅಂತ. ನಾನು ಹಂಗೆ ತೊಗೊತಲ್ಲ, ನನ್ನ ಒಂದು ಕಣ್ಣಳತೆಗೆ ನಾನು ಕೈಯಿಂದ ಹಾಕಿ ಎಷ್ಟು ನಾನು ಅಡುಗೆ ಮಾಡಿರ್ತೀನಲ್ವ, ಅದರಲ್ಲಿ ನಾನು ಟೇಸ್ಟ್ ಯಾವ ರೀತಿ ನನ್ನ ಕೈ ಕಂಡಿದೆಯೋ ಅಥವಾ ಎಷ್ಟು ಅಡುಗೆಗೆ ಎಷ್ಟು ಹಾಕಬೇಕು ತರಕಾರಿಗಳು ಅನ್ನೋದು ನನ್ನ ಒಂದು ಕೈ ಅಂದಾಜು ಮೇಲೆ ನಾನು ಹಾಕಿರೋ ಅಂಥದ್ದು. ಹಾಗಾಗಿ ನಾನು ಟೊಮೊಟೊನೂ ಕೂಡ ಎಣ್ಸಿಲ್ಲ, ಅಲ್ಲಿಗೂ ಸ್ವಲ್ಪ ಜಾಸ್ತಿ ಅನಿಸ್ತು. ಬಟ್ ಆದರೆ ಟೇಸ್ಟಲ್ಲಿ ಏನು ವ್ಯತ್ಯಾಸ ಅಂತ ಏನು ಅನಿಸ್ಲಿಲ್ಲ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಕೂಡ ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ಮೊಸರು ಬಜ್ಜಿ ಅಂತ ಎಲ್ಲ ಮಾಡ್ತೀವಲ್ವ, ಹಾಗಾಗಿ ಅದರಲ್ಲೂ ಕೂಡ ಹುಳಿ ಅಂಶ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ. ಹಾಗೆ ಸ್ವಲ್ಪ ನಿಂಬೆಹಣ್ಣು ಬೇರೆ ಹಿಂಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿ ಬೇರೆ ಇದ್ದೆ, ಹಾಗಾಗಿ ನೋಡ್ಕೊಂಡು ಹಾಕಿದಂಥದ್ದು.
ಫ್ರೆಂಡ್ಸ್, ಇವಾಗ ಇಷ್ಟೊಂದು ಜೋಡಿಸ್ಕೊಂಡಿದ್ದೀನಿ ನೋಡಿ. ಏನೋ ಟೊಮೊಟೊ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹಸಿರು ಹೆಚ್ಕೊಂಡಿದ್ದೀನಿ, ಹಾಗೆ ಪುದೀನ, ಕೊತ್ತಂಬರಿ, ಮೆಂತೆ ಸ್ವಲ್ಪ ಎಲ್ಲ ಕ್ವಾಂಟಿಟಿ ಸ್ವಲ್ಪ, ಮತ್ತು ಶುಂಠಿ ಬೆಳ್ಳುಳ್ಳಿ ಅದನ್ನು ಜಜ್ಜಿ ಎತ್ತಿಟ್ಕೊಂಡಿದ್ದೀನಿ. ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ಒಗ್ಗರಣೆ ಹಾಕಿ ಅದು ಒಂದು ವಿಷಲ್ ಎರಡು ವಿಷಲ್ ಕೂಗಿದಾದಮೇಲೆ ನಾನು ಕಬಾಬ್ನ ಮಾಡೋಂಥದ್ದು. ಇವಾಗ ಒಗ್ಗರಣೆ ಹಾಕೋಣ ಬನ್ನಿ.
ಇವಾಗ ಬಿರಿಯಾನಿಗೆ ಏನು ಬೇಕೋ ಎಲ್ಲ ಓಜನ್ನ ಕಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ಆಯಿಲ್ ಹಾಕ್ಕೊಂಡಿರೋಂಥದ್ದು. ಆಯಿಲ್ ಬಿಸಿ ಆದ ನಂತರ ನಾನು ಚಕ್ಕೆ ಹಾಕ್ಕೊಂಡಿದ್ದೀನಿ, ಹಾಗೆ ಲವಂಗ ಹಾಕ್ಕೊಂಡಿದ್ದೀನಿ.
ಕಣ್ಣಳತೆಯಲ್ಲಿ
ಅದೆಲ್ಲ ಸ್ವಲ್ಪ ಬಿಸಿ ಆದ ನಂತರ ನಾನು ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಹಾಕಿದ ನಂತರ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಬ್ರೌನ್ ಕಲರಿಗೆ ಇನ್ನೇನು ಟರ್ನ್ ಆಗುತ್ತೆ ಅನ್ನೋ ಒಂದು ಮೂಮೆಂಟಲ್ಲಿ ನಾವು ಬೇರೆ ಎಕ್ಸ್ಟ್ರಾ ಏನು ತರಕಾರಿ ನಾವು ಈರುಳ್ಳಿ, ಟೊಮೊಟೊ ಇರುತ್ತಲ್ವ ಆ ಥರದ್ದೆಲ್ಲನೂ ಅಥವಾ ಕೊತ್ತಂಬರಿ ಈ ಥರದ್ದೆಲ್ಲ ನಾವೇನು ಫಸ್ಟ್ ಹಾಕ್ಬೋದು ಅಂತ ನಾವು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ನಾವು ನೆಕ್ಸ್ಟ್ ಹಾಕೋದು ತುಂಬಾ ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಆದರೆ ನನಗೆ ಭಯ ಆಗ್ಬಿಡ್ತು, ತುಂಬಾ ಬ್ರೌನ್ ಕಲರ್ ಆಗೋವರೆಗೂ ವೆಯ್ಟ್ ಮಾಡೋದು ಬೇಡ, ಯಾಕೆ ಬೇಕು, ಮತ್ತು ಮೊನ್ನೆ ತಾನೇ ಏನು ಅಂತಂದರೆ ಈ ಒಂದು ಮೇಕೆ ಮಟನ್ನಿನ ಬಿರಿಯಾನಿನ ನಾನು ಕೆಡಿಸ್ಬಿಟ್ಟಿದ್ದೆ, ಹಂಗಾಗಿ ಅದಕ್ಕೆಲ್ಲ ನಾನು ಟ್ರೈ ಮಾಡೋದಕ್ಕೆ ಹೋಗಲೇ ಇಲ್ಲ. ಬಟ್ ಆದರೆ ನಾನು ಮುಸ್ಲಿಮ್ಸ್ ಮಾಡೋ ಅಂಥ ಒಂದು ವೀಡಿಯೋ ನೋಡಿದಾಗ ಅದು ಅವರು ಆ ರೀತಿಯೇ ಹೇಳಿದ್ದಂಥದ್ದು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಫ್ರೆಂಡ್ಸ್, ಇವಾಗ ನಾನು ಪುದೀನ ಹಾಗೆ ಕೊತ್ತಂಬರಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮೆಂತ್ಯ ತೊಗೊಂಡಿದ್ದೆ, ಅದನ್ನು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಕೂಡ ಒಂದು 3-4 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಕೂಡ ಎಣ್ಣೆಲಿ ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಬಾಯ್ಲ್ ಮಾಡ್ಕೊಂಡ ನಂತರ ನಾನು ಹಸಿರಿಗೆ ಹಾಕ್ಕೊಂಡಿರೋಂಥದ್ದು, ಹಾಗೆ ಟೊಮೊಟೊ ಹಾಕ್ಕೊಂಡಿರೋಂಥದ್ದು, ಅದನ್ನು ಕೂಡ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಎಲ್ಲ ಸ್ವಲ್ಪ ಹೊಂದ್ಕೊಳ್ಳಿ, ಎಣ್ಣೆ, ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ಅದು ಚೆನ್ನಾಗಿ ಮಿಕ್ಸ್ ಆಗಲಿ ಅಥವಾ ಹೊಂದ್ಕೊಳ್ಳಿ ಅಂತೇಳಿ. ಅದಾದ ನಂತರ ನಾನು ಫ್ರೆಂಡ್ಸ್ ಇಲ್ಲಿ ಚಿಕನ್ನ ತೊಳೆದು ಎತ್ತಿಟ್ಟಿದ್ದೆ ಅಲ್ವಾ, ಆ ಒಂದು ಚಿಕನ್ನ ನಾನು ಇವಾಗ ಆ್ಯಡ್ ಮಾಡ್ತಿರೋಂಥದ್ದು. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಫಸ್ಟೇ ಉಪ್ಪು ಹಾಕಿದಾಗ ನಾನು ಮುಂಚೆನೇ ಜಾಸ್ತಿ ಕ್ವಾಂಟಿಟಿಲಿ ಉಪ್ಪು ಹಾಕಿಲ್ಲ, ಓನ್ಲಿ ತರಕಾರಿಗಷ್ಟೇ ಎಷ್ಟು ಹಿಡಿಬೇಕು ಅಷ್ಟೇ ಸ್ವಲ್ಪ ಕ್ವಾಂಟಿಟಿಲಿ ಹಾಕಿದ್ದಂಥದ್ದು. ಚಿಕನ್ ಹಾಕಿದ ಮೇಲೆ ಕೂಡ ಚಿಕನ್ನಿಗೋಸ್ಕರ ಸ್ವಲ್ಪ ನಾನು ಉಪ್ಪು ಹಾಕಿದ್ದೀನಿ, ಹಾಗೆ ಅರಿಶಿನನೂ ಕೂಡ ಈ ಟೈಮಲ್ಲಿ ಹಾಕಿರೋಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದಾದಮೇಲೆ ಅಚ್ಚ ಖಾರದ ಪುಡಿನ ಒಂದು 2ರಿಂದ 2.5 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ಹಾಕಿದ್ದು ಗರಂ ಮಸಾಲ ಹಾಕಿದ್ದೀನಿ, ಹಾಕಿ ಸ್ವಲ್ಪ ಬಿರಿಯಾನಿ ಬೇರೆ ಸಪ್ರೇಟ್ ಇತ್ತು ಆ ಒಂದು ಪೌಡರ್.
ಕಬಾಬ್ ಪೌಡರ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾನಿವಾಗ ಬಿರಿಯಾನಿಗೆ ಕಬಾಬ್ ಪೌಡ್ರ್ ಹಾಕಿ ಮಾಡ್ತೀನಿ. ಆಶಾ ಹಾಕ್ಲಾ?
ಹಾಕು.
ಬಿರಿಯಾನಿಗೆ ಕಬಾಬ್ ಪೌಡರ್.
ಕಬಾಬಿಗೆ ಬಿರಿಯಾನಿ ಪೌಡ್ರ್ ಹಾಕ್ತೀಯಾ?
ಬಿರಿಯಾನಿಗೆ ಕಬಾಬ್ ಪೌಡರ್.
ಅಲ್ಲ, ಕಬಾಬ್ ಮಾಡೋಕ್ಕೆ ಕಬಾಬ್ ಪೌಡ್ರ್ ಬೋದು, ಬಿರಿಯಾನಿ ಪೌಡ್ರ್ ಹಾಕ್ತೀಯಾ?
ಹಂಗಾಕ್ತೀನಿ. ಓಕೆ, ಆಶನ್ ಕೊಡೋದು ತಿನ್ನಕ್ಕೆ ಅಷ್ಟು. ಆಶಾನೇ ತಿನ್ಬೇಕು ಅದೆಲ್ಲ. ಕುಕುಮರಿ.
ಫ್ರೆಂಡ್ಸ್, ಇಲ್ಲಿ ಬಿರಿಯಾನಿ ಪೌಡರ್ನ ಒಂದು ಪ್ಯಾಕ್ ಫುಲ್ ಹಾಕಿದ್ದೀನಿ. ಹಾಗೆ ಸಪ್ರೇಟಾಗಿ ಎಕ್ಸ್ಟ್ರಾ ಇತ್ತು ಬಿರಿಯಾನಿ ಪೌಡರ್ ಬಾಕ್ಸಲ್ಲಿ, ಯೆಲ್ಲೋ ಕಲರ್ ಪೌಡರ್ ಅಂದರೆ ಅರಿಶಿನ ಪೌಡರು, ಅಚ್ಕಾರದ ಪುಡಿ ಎಲ್ಲ ಎತ್ತಿಟ್ಟಿದ್ದೆಲ್ಲ ನಾನು ಒಂದು ಬಾಕ್ಸಲ್ಲಿ, ಅಲ್ಲೂ ಕೂಡ ಸಪ್ರೇಟ್ ಬಿರಿಯಾನಿ ಪೌಡರ್ ಇತ್ತು. ಅದು ಕೂಡ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿರೋಂಥದ್ದು. ಇವಾಗ ಅಕ್ಕಿನ ನಾನು ತೊಳೆದು ಎತ್ತಿಟ್ಟಿದ್ದೆ, ಅದು ಚೆನ್ನಾಗಿ ಸ್ವಲ್ಪ ನೆಂದು ಕೂಡ ನೆಂದಿತ್ತು. ಇವಾಗ ಅಕ್ಕಿನ ಹಾಕಿ 1.5 ಲೋಟ ಅಕ್ಕಿ ಹಾಕಿದ್ದೀನಿ ಅರ್ಧ ಕೆಜಿ ಚಿಕನಿಗೆ. ಅದಕ್ಕೆ ನಾನು ಈ ಒಂದು ಲೋಟದಲ್ಲಿ 2.5 2.75 ಲೋಟ ನೀರನ್ನ ಆ್ಯಡ್ ಮಾಡಿರೋಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟೇ ನಾನು ಮಸಾಲೆ ಜೊತೆಗೆ ಅಕ್ಕಿನ ಮಿಕ್ಸ್ ಮಾಡಿರೋಂಥದ್ದು. ಪ್ರತಿ ಸಲನೂ ಕೂಡ ಅಷ್ಟೇ, ಪಲಾವ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ನಾನು ಈ ರೀತಿಯೇ ಮಾಡೋವಂಥದ್ದು. ಆಮೇಲೆ ನಾನು ಒಂದು ಅರ್ಧ ನಿಂಬೆಹಣ್ಣಲ್ಲಿ ಅರ್ಧ ಆ ಒಂದು ನಿಂಬೆಹಣ್ಣ ನಾನು ಸ್ಕ್ವೀಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಸ್ವಲ್ಪ ಏನಂದರೆ ಈ ಮೆಂತೆ ಇದಿರುತ್ತಲ್ವ, ಈ ಕಸ್ತೂರಿ ಮೇಥಿ ಅಂತ ಏನು ಹೇಳ್ತಾರಲ್ವ, ಈ ಕಸ್ತೂರಿ ಮೇಥಿನೂ ಕೂಡ ಸ್ವಲ್ಪ ಹಾಗೆ ಗಾರ್ನಿಷಿಗೆ ಸ್ವಲ್ಪ ಹಂಗೆ ಟೇಸ್ಟ್ ಬರಲಿ ಅಂತ ಉದುರಿಸಿರೋಂಥದ್ದು. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ.
ಈ ರೀತಿ ಚೆನ್ನಾಗಿ
ಕುದಿಯುವಾಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿದ ನಂತರ ನಾನು 1ರಿಂದ 2 ವಿಷಲು ಅಥವಾ ಒಂದು ವಿಷಲ್ ಕೂಗಿಸಿದ್ರೆ ಸಾಕು ಅನಿಸುತ್ತೆ. ಆ ಒಂದು ಹಬೆ ಒಳಗೆ ಚೆನ್ನಾಗಿ ಹೂವು ಅಳ್ಕೊಂಡಂಗೆ ಅಳ್ಕೊಳುತ್ತೆ.
ಕುಕುಮರಿ ರೈತ ಮಾಡ್ದ? ಕುಕುಮರಿ
ಮಾಡ್ತಾ ಇದ್ದೀನಿ.
ಕುಕುಮರಿ ರೈತ ಮಾಡ್ತಾ ಇದೆಯಾ ಫ್ರೆಂಡ್ಸ್? ರೈತ ಆಯ್ತಾ?
ಮಾಡ್ತಾ ಇದ್ದೀನಿ ನೋಡಿ.
ನಮ್ಮ ಕುಕುಮರಿ ನಾನು ಮಾಡಿದ ರೈತ ಒಪ್ಪಲ್ಲ. ಅದಕ್ಕೆ ಆದ ಒಂದು ರೀತಿ ನೀತಿ ಇದೆ. ಆ ರೀತಿಯಲ್ಲೇ ಅವಳು ಈರುಳ್ಳಿ ಹೆಚ್ಚಬೇಕು, ಸಣ್ಣದಾಗಿರಬೇಕು, ಸ್ಲೈಸಸ್ ಆಗಿರಬೇಕು.
ಸ್ಪೈಸಾ?
ಸ್ಲೈಸಸ್.
ಹಾಂ,
ಏನು ಮಾಡ್ತಾ ಇದೆಯಾ?
ಇದು ರೈತ ಮಾಡ್ತಾ ಇದ್ದೀನಿ.
ಅದು ಮಿಕ್ಕಿದ ಮೊಸರು ಎಲ್ಲಿ ಇಡ್ತೀಯಾ?
ಬೌಲಾಗಿ ಇಟ್ಟಿರ್ತೀನಿ.
Where is bowl? Small bowl is there on the stand.
ಸ್ವಲ್ಪ ಕಟ್ ಮಾಡ.
ಏನು ಮಾಡಲಿ? ಕೊಡು.
ಉರಿತದೆ.
ಯಾಕೆ ಕೈ ಕೊಕಂಡ? ಅಯ್ಯೋ ಅಯ್ಯೋ, ಕೋಕೋ ಫ್ರೆಂಡ್ಸ್, ಕೈ ಕೊಕಂಡ ನೋಡಿ ಫ್ರೆಂಡ್ಸ್. ತೋರ್ಸು ಕೈ. ಓ ಮೈ ಗಾಡ್, ತೋರ್ಸು ತೋರ್ಸು.
ಸ್ವಲ್ಪ ಅಷ್ಟೇ. ಅಲ್ಲ
ಅಳ್ತಾ ಇದ್ದಾಳೆ, ನಾವು ನೋಡಲ್ಲ. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡ್ಕೊಂತಾಳೆ ಫ್ರೆಂಡ್ಸ್. ಅಮ್ಮ, ತೋರ್ಸು.
ಅಂತ ನೋಡಿ ಗಾಯ್ಸ್, ಈ ಥರ ಕಟ್ ಮಾಡಿದ್ದೀನಿ.
ಅಷ್ಟು ಸಣ್ಣ ಮಾಡಕ್ ಹೋಗಿ ಕೈ ಕೊಯ್ಕಡೆ ನೋಡಿ ಫ್ರೆಂಡ್ಸ್. ಯಪ್ಪ, ತೋರ್ಸು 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 ತೋರ್ಸು.
ಇಲ್ಲ,
ಫ್ರೆಂಡ್ಸ್, ಜಾಸ್ತಿ ಕೊಯ್ಕೊಡೋಳೆ ಗೊತ್ತು. ತೋರ್ಸೆ.
ತೋರ್ಸೆ ಇಲ್ಲಿ, ಅರ್ಶಿನ ಹಾಕ್ತೀನಿ ಅಲ್ಲಿ.
ಇಲ್ಲ.
ನೋಡಿ ಫ್ರೆಂಡ್ಸ್, ಕೈ ಹೆಂಗ್ ಕೊಯ್ಕೊಂಡಿದ್ದಾಳೆ ಅಂದ್ರೆ ಕೂಕು ಮಾರಿ. ತೋರ್ಸು.
ಇಲ್ಲ ಗಾಯ್ಸ್, ಆ ಥರ ಎಷ್ಟೇ ಇಲ್ಲ, ಸ್ವಲ್ಪ ಅಷ್ಟೇ.
ತೋರ್ಸು, ಸ್ವಲ್ಪನೇ ಆಗ್ಲಿ.
ಈ ಥರ ಕಟ್ ಮಾಡಿದೆ. ಈ ಥರ ಇದ್ರೇನೆ ಚೆನ್ನಾಗಿ.
ತೋರ್ಸೆ ತೋರ್ಸೆ. ಕೈ ಕೊಯ್ಕೊಂಡಿದ್ದಾಳೆ ಫ್ರೆಂಡ್ಸ್, ಜಾಸ್ತಿನಾ?
ಸ್ವಲ್ಪ ಅಷ್ಟೇ, ಸ್ವಲ್ಪ ಅಷ್ಟೇ.
ತೋರ್ಸು ನೋಡೋಣ. ಅರ್ಶಿನ ಪುಡಿ ಹಾಕ್ತೀನಿ, ತೋರ್ಸು.
ಅಲ್ಲಿ ನೋಡು, ಏನು ಇದೆ?
ತೋರ್ಸೆ,
ಏನು?
ಕೈ ತೋರ್ಸು.
ನೋ, ಅಷ್ಟೇನೆ ಆಗಿಲ್ಲ ಗಾಯ್ಸ್, ಸ್ವಲ್ಪ ಅಷ್ಟೇ.
ನನಗೆ ಒದೆ ತೋರ್ಸೋಕೇನು ತೋರ್ಸೋಕೇನು ತೋರ್ಸೋದಕ್ಕೇನು ನಿನಗೆ? ಏನೋ ದುಡ್ಡು ತಗಂತೀಯ, ತೋರ್ಸು ತೋರ್ಸು.
ಸ್ವಲ್ಪ ಅಷ್ಟೇ ಆಗಿರೋದು ಬಿಡು.
ತೋರ್ಸೆ. ನೋಡಿ ಫ್ರೆಂಡ್ಸ್, ಇವಳು ನಾನು ಮಾಡಿದ್ದು ಒಪ್ಪೋದಿಲ್ಲ. ನಾನು ಹೆಚ್ಚುತ್ತೀನಿ ಅಂದ್ರೆ ಕುತ್ಕೊಂಡು ಕೈ ಕೊಯ್ಕೊಂಡಿದ್ದಾಳೆ. ತೋರ್ಸು ತೋರ್ಸು, ವಿಡಿಯೋಗೆ ತೋರ್ಸು, ಹೋಗ್ಬೇಕು.
ನೋವು ನೋವಾಗುತ್ತೆ.
ತೋರ್ಸು ತೋರ್ಸು, ಅಲ್ಲಿ ತೋರ್ಸು.
ಇನ್ನ ರಕ್ತ ಬರೋದು ಜಾಸ್ತಿ.
ನಗ್ತಾ ಇದ್ದಾಳೆ ಯಾಕೋ.
ನೀನು ಆಡೋದಕ್ಕೆ ನಗು ಬರ್ತದೆ, ನೀನು ಆಡೋದಕ್ಕೆ ನಗು ಬರ್ತದೆ ಸರಿಗೆ.
ತೋರ್ಸು ಮತ್ತೆ, ತೋರ್ಸು ಮತ್ತೆ, ತೋರ್ಸು ತೋರ್ಸು ಇವಾಗ
ಇಲ್ಲ, ಮಾಡ್ತೀನಿ.
ತೋರ್ಸು. ಫ್ರೆಂಡ್ಸ್, ಹಿಂಗ್ ಮಾಡ್ಕೊಂಡಿದ್ದಾಳೆ ಅಂತ ಅವಳು.
ಕತೆ ನಿಂದು ಸಾಕಲ್ಲ, ಎಷ್ಟು ಸ್ವಲ್ಪ ಹೆಚ್ಚನ?
ಸಾಕು ತೆಗಿ. ತೋರಿಸ್ತೀಯಾ? ಅದೇ ಕೊಡ್ಲ ನಾನು ನಿಂಗೆ? ತೋರ್ಸು ತೋರ್ಸು, ಬೇಗ ತೋರ್ಸು.
ಹಂಗೆ ಬೇಗ ಹಿಡಿಬೇಡ ಅಮ್ಮ.
ಮತ್ತೆ ತೋರ್ಸು, ಮತ್ತೆ ಎಷ್ಟು ತೋರ್ಸು. ನೋಡಿ ಫ್ರೆಂಡ್ಸ್, ನನ್ನ ಫ್ರ್ಯಾಂಕ್ ಮಾಡಿದಾಳೆ. ಇವಳನ್ನ ಫ್ರ್ಯಾಂಕ್ ಮಾಡ್ತೀನಿ ಅಂದಾಗ ಇವಳು ಆಗಲಿಲ್ಲ. ನಾನಾದರೆ ಇವಳು ಫ್ರ್ಯಾಂಕ್ ಮಾಡಿಬಿಟ್ಲು ನನ್ನನ್ನು.
ಹೆಂಗೆ ನಾವು ಗಾಯ್ಸ್?
ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಅಳ್ತಿದ್ದೆ, ಅವಳು ಕೈ ತೋರಿಸ್ತಾ ಇದ್ದಿದ್ಲು, ತೋರ್ಸೆ ಅಂತೇಳಿ.
ಅದಕ್ಕೆ ಅಳೋದ್ ಬೇಡ ಅಂತ ನಾನೇ ಬೃಂದ ತೋರಿಸ್ಬಿಟ್ಟೆ.
ಕೈ ಕೊಯ್ಕೊಂಡಿದ್ದೀನಿ ಅಂತ ಕಣ್ಣ ಬೇರೆ ನೀರು ಬಂದ, ಈರುಳ್ಳಿ ಹೆಚ್ಕೊಂಡಿದ್ದಕ್ಕೂ ನಾನೇನು ಮಾಡ್ಬಿಟ್ಟೆ, ಕೂತ್ಕೊಂಡು ಅಳೋದಂತ ತಪ್ಪಿತ್ತು. ನಾನು ಎಷ್ಟು ದಿನ ಅಂತ ನೀನು ಕೇಳೋದಿಲ್ಲ ಕೂಕು.
ಹೆಂಗೆ ನಾವು prank ಮಾಡಿದ್ದು ಗಾಯ್ಸ್? ಇಷ್ಟ ಆಯ್ತಾ?
ಮಾಡಿ
ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಕೂಕ.
ಸುಮ್ಮನೆ ನಂಗೆ ಐಡಿಯಾ ಬರಲಿಲ್ಲ prank ಮಾಡಬೇಕು ಅಂತ.
ಹ್ಞೂ
ಎಷ್ಟ ಇದಲ್ಲ, ಹಿಂಗೆ ಕೈ ಕೊಯ್ಕೊಂಡೆ ಅಂತ ಹೇಳ್ರೆ ಹೆಂಗಿರುತ್ತೆ ನೋಡೋಣ, ಹೆಂಗಿರುತ್ತೆ ರಿಯಾಕ್ಷನ್ನು ಅಂತ ಮಾಡಿದ್ದೆ.
ಹ್ಞೂ ಮಾಡ್ದಾ?
ಅದು ಹೇಗಾಯ್ತು? ಸಕ್ಸಸ್ ಆಯ್ತು ಗಾಯ್ಸ್.
ನಾನು ಅಳ್ತಿದ್ದೀರ ಸ್ವಲ್ಪ ಹೊತ್ತಿಗೆ, ಆಮೇಲೆ ಯಾಕೋ ಮುಖದಲ್ಲಿ ಚೂರೇ ಚೂರು ನಗು ಕಾಣ್ತು. ಇರಲಿ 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 ಅಂತ ಹಂಗೆ ತೋರ್ಸು ತೋರ್ಸು ಅಂತ ಜೋರು ಮಾಡಿದೆ.
ಅದೇ ನಾಟಕ ಮಾಡೋಕೆ ನಗು ಬಂದೇ ಬರುತ್ತೆ. ಅಯ್ಯೋ ನಿಜ ನಂಬಿಟ್ರಲ್ಲ ಅನ್ನೋ ಥರ.
ನೋಡಿ ಫ್ರೆಂಡ್ಸ್, ರೈತ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನಾನು ಮಾಡಿದ ಒಪ್ಪಲ್ಲ, ಅವಳು ತಿನ್ನೋದೇ ಇಲ್ಲ, ತೆಗ್ದಿಕ್ಬಿಡ್ತಾಳೆ ಹಂಗೇನೆ.
ಹಂಗೆ ಇಲ್ಲಪ್ಪ, ಸ್ವಲ್ಪ ದಪ್ಪ ದಪ್ಪ ಹೆಚ್ಚಬಾರ್ದು, ತೆಳ್ಳಗೆ ಹೆಚ್ಚು ಚೆನ್ನಾಗಿರುತ್ತೆ ರೈತ ಈ ಥರ. ಆಯ್ತು ಗಾಯ್ಸ್, ರೈತ ಫ್ರಿಜ್ಜಾಗ ಇಟ್ಬಿಟ್ಲಾ?
ಹಾಂ ಇಡು, ಅಲ್ಲೇ ಇಟ್ಬಿಡು, ಮ್ಯಾರಿನೇಟ್ ಆಗಲ್ವಾ?
ಬೇಡ, ಅಯ್ಯೋ ಮುಚ್ಚಕ್ಕೆ ಏನಿಲ್ಲ, ಮುಚ್ಚಕ್ಕೆ ಏನಿಲ್ಲಲ್ಲ, ಅದಕ್ಕೆ ಕೋಲ್ಡ್ ಏನು ಪರವಾಗಿಲ್ಲ, ತಿನ್ಬೋದಲ್ಲ.
ಕೋಲ್ಡ್ ಆಗುತ್ತಾ? ಹ್ಞೂ ಇಲ್ಲ ಇಲ್ಲ, ಇಡು ಫ್ರಿಜ್ಜಲ್ಲಿ, ನೀನು ತಿಂತೀಯಲ್ಲೋ ಅಂತ.
ಹೊರಗೆ ಇಟ್ಬಿಡ್ಲಾ? ತಿಂತೀನಿ ಇಲ್ಲ ಅಂತ ಕೋಲ್ಡ್ ಆಗಲ್ಲ, ಕಾಫಿ ಇದು ಮಾಡೋರ್ಗು ಇದು ಮಾಡೋರ್ಗು.
ಹ್ಞೂ
ಹೇಗಿತ್ತು prank?
ನಾನೇನು ಸ್ವಲ್ಪದ್ರಲ್ಲಿ ಹತ್ಬಿಡ್ತಿದ್ದೆ ಕುಕ್ಕೊಂಡು ಅಂತೇಳಿ. ಹಾಂ, ಹಿಂಗೆ
ಇನ್ನೇನು ಅಳೋರು ಮಮ್ಮಿ, ಅದಕ್ಕೆ ನಾನು ಅಳ್ಬಾರ್ದು, ಇನ್ನೇ ಎಂಡ್ ಮಾಡ್ಬಿಡೋಣ ಅಂತ ಎಂಡ್ ಮಾಡಿದೆ.
ಚೂರಲ್ಲಿ ಹೇಳ ಅಂತಿದ್ದೆ, ತೋರಿಸ್ಬಿಟ್ಲು.
ಅಳ್ತಾರೆ ಅಂತಾನೆ ಬೇಗ ತೋರಿಸ್ಬಿಟ್ಟೆ.
ಕುಮಾರಿ ನನ್ನನ್ನು prank ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ನಾನೇನಾದ್ರು ಬಚ್ಚಿಕೊಂಡ್ರು ಬಂದು ಹುಡ್ಕೋದೇ ಇಲ್ಲ, ಒಂದಿನ ಎಲ್ಲ ಆಗಲೇ.
ನಂಗೆ ಗೊತ್ತಿತ್ತು ಆ ಬಚ್ಚಿಟ್ಕೊಂಡಿದ್ದಾರೆ, ನಾನು ಹೋಗ್ಬಿಟ್ರೆ.
ಅಂದರೆ ನಾವು ಮಕ್ಳಿಗೆ ಏನಾರು ಆಗಿದೆ ಅಂತ ನಾನು ಫೀಲ್ ಮಾಡ್ಕೊಂಡ್ರೆ ಅದು ನನಗೆ ಸುಳ್ಳು ಹೇಳ್ತಿದ್ದಾಳೆ, ನಿಜನೇ ಹೇಳ್ತಾಳೆ. ನಂಗೆ ಮನಸ್ಸಲ್ಲಿ ಒಂದು ಮೂಲೆ ಬಂದಿರುತ್ತೆ, ಆದರೂ ಕೂಡ ನಾನು ಹಂಗೆ ಬಿಡ್ತೀನ ಫ್ರೆಂಡ್ಸ್? ಇಲ್ಲ, ಸುಳ್ಳು ನಿಜ ಅದು ನನಗೆ ಪಕ್ಕ ಗೊತ್ತಾಗಬೇಕು ಅಂತ ನಾನು ಚೆಕ್ ಮಾಡ್ತೀನಿ ತಾನೇ. ಇವಳು ಗೊತ್ತಂತೆ, ಅದಕ್ಕೆ ನಾನು ಬಚ್ಚಿಕೊಂಡು ಒಂದು ಹುಡುಕಲ್ ಬಂದೆ. ಇವಳು ಇವಳ್ದಾದ್ರೆ ಹೆಂಗೆ ನಡೆಸ್ತಾಳೆ, ನಂದಾದ್ರೆ ಹೆಂಗೆ?
ನಂಗೆ ಗೊತ್ತು ನೀ prank ಮಾಡ್ತಿದ್ಯಾ ಅಂತ. ಅದನ್ನ ಹೆಂಗ್ prank ಆಗ್ಲಿ ನಾನು? ನಂಗೆ ಗೊತ್ತಿಲ್ಲ prank ಮಾಡ್ಬೇಕು, ಅದು prank. ನಂಗೆ ಗೊತ್ತಿಲ್ಲ, ಅದು ಹೆಂಗ್ prank ಮಾಡೋಕ್ಕಾಗುತ್ತೆ ಗಾಯ್ಸ್ ಹೇಳಿ ನೀವೇ.
ತಲೆ ಸುತ್ತುತ್ತಾ ಇದೆ ಫ್ರೆಂಡ್ಸ್. 2 ಗಂಟೆ ಆಗಿದೆ ಫ್ರೆಂಡ್ಸ್, ಊಟ ಮಾಡಿಲ್ಲ ಫ್ರೆಂಡ್ಸ್, ಹೊಟ್ಟೆ ಹಸಿತಿದೆ.
ಕಣ್ಣ ನೀರೇ ಗೊತ್ತಿಲ್ಲ.
ಹೊಟ್ಟೆ ಹಸಿವಿಗೆ ಕಣ್ಣಾಗ ನೀರು ಬರ್ಬೇಕಾ?
ಹಿಂಗಂದಲ್ಲ.
ಬೇಜಾರು ಅಷ್ಟಾಗಿದೆ.
ಬೇಜಾರ ಇದು ಅಳು.
ಹಂಗಾಗ್ತಿದೆ ಒಳಗೆ, ಊಟ ಸಿಕ್ಕಿಲ್ಲ 2 ಗಂಟೆ ಆದ್ರೂ ಅಂತ. 2 ಗಂಟೆ ಆದರೂ ಊಟ ಇಲ್ಲ ಅಂದರೆ ಯಾರಿಗೆ ತಾನೇ ಬೇಜಾರು ಹೇಳಿ ಫ್ರೆಂಡ್ಸ್. ನಾನು ಬೆಳಿಗ್ಗೆ ಒಂದು ಲೋಟ ಕಾಫಿ ಕುಡಿದಿರೋದು, ಅದಾದಮೇಲೆ ಸ್ವಲ್ಪ ಆಶೆ ಕಾಫಿ ಮಾಡಿಕೊಟ್ಟು ನಾನು ಕುಡಿದೆ, ಓಕೆನಾ. ಅದ್ರ ಮೇಲೆ ಬ್ರೆಡ್ ತಿಂದಿಲ್ಲ, ಬಿಸ್ಕೆಟ್ ತಿಂದಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಆದರೂ ಕೂಡ ಊಟ ಇಲ್ಲ ಅಂದರೆ ಈ ಆಗಲೇ ಜಸ್ಟ್ ನಾನು ನೋಡೋ ಒಂದು 10 ನಿಮಿಷದ ಮೇಲಾಯಿತು, ಒಂದು 10 ನಿಮಿಷ ಅಂತ ಆ್ಯಡ್ ಮಾಡ್ಕೊಂಡ್ರು ನಾನು ಕರೆಕ್ಟಾಗಿ 1:50 ಆಗಿದೆ. ನಾವು ಇನ್ನೂ ಕೂಗೇ ಇಲ್ಲ ಕುಕ್ಕರು, ಅದ್ರಿಗಿನ್ನೂ ಕಬಾಬ್ ಬೇರೆ ಮಾಡಿಲ್ಲ. ಓ my goodness, ನೋಡೋಣ ಕುಕ್ಕರ್ ಹೆಂಗತ್ತೆ ಅದು.
ಯಾಕೆ
ಇಲ್ಲಿ ನಾನು ಕಬಾಬ್ನ ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್. ಅಂದರೆ ಕಬಾಬ್ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅಷ್ಟೊಂದು ನನಗೆ ಹೊಟ್ಟೆ ಹಸಿವಿನ ಒಂದು ಗುಂಗೊಳಗೆ ಕಬಾಬ್ ಮಾಡೋದು ಬಿಟ್ಟಿರೋದು ಒಂದು ಗೊತ್ತಾಗಿಲ್ಲ. ಇನ್ನೊಂದು ಇವಳು ಬೇರೆ ನನಗೆ prank ಬೇರೆ ಮಾಡಿಬಿಟ್ಲು. ನಮ್ಮ ಆಶಾ ನಂಗೆ prank ಮಾಡ್ತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಈರುಳ್ಳಿನ ನಾನು ಹೆಚ್ಚಿದ್ರೆ ಅವಳು ಒಪ್ಪೋದೇ ಇಲ್ಲ, ಅವಳಿಗೆ ಸಣ್ಣಗೆ ಹೆಚ್ಚಬೇಕು. ಅದನ್ನು ಇವಳೇ ಏನಂದರೆ ರಾಯ್ತ ಮಾಡೋದು ಅದೆಲ್ಲ ಅವಳದೇ ಕೆಲಸ. ನಾನು ಎಂದೂ ರೈತ ಮಾಡೋದಕ್ಕೆ ಹೋಗೋದಿಲ್ಲ. ರೈತ ಮಾಡಿದ್ರು ಕೂಡ ನಾನು ದಪ್ಪ ದಪ್ಪ ಈರುಳ್ಳಿ ಹೆಚ್ಚೋದ್ರಿಂದ ಅವಳು ಇಷ್ಟಪಡಲ್ಲ, ಹಂಗಾಗಿ ಅವಳಿಗೆ ಬಿಟ್ಬಿಡ್ತೀನಿ, ಹಿಂಗನ ಹೆಚ್ಕೊಳ್ಳಮ್ಮ, ಅದು ಅವಳ ಫೇವ್ರೇಟು ರೈತ ಅನ್ನೋದು. ನಾನು ಅವಳು ಮಾಡ್ತಾಳೆ ಅಂತೇಳಿ ಒಂದು ಸ್ವಲ್ಪ ತಿಂದಿರ್ತೀನಿ ಅಷ್ಟೇ, ಬಿಟ್ಟರೆ ವೇಸ್ಟ್ ಆಗುತ್ತೆ ಮನೆಯಲ್ಲಿ ಅಂತೇಳಿ, ಇಷ್ಟೊಂದು ಮೊಸರು ಬಜ್ಜಿ ವೇಸ್ಟ್ ಆಗುತ್ತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿತ್ತು ಬಿರಿಯಾನಿ ನಮ್ಮ ಮನೆಯಲ್ಲಿ. ಈ ರೀತಿ ಮಾಡಿದಂಥದ್ದು ಮುಸ್ಲಿಂ ಶೈಲಿಯಲ್ಲಿ ನಾನು ಮಾಡಿರೋಂಥದ್ದು. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಓಕೆ.
ಬಿರಿಯಾನಿ ತಿಂದಿದ್ದೆಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ತೊಗೊಂಡಿದ್ದಾದಮೇಲೆ ಇದು ಸಾಯಂಕಾಲ ನಾನು ಸ್ನಾನ ಮಾಡ್ಕೊಂಡಿದ್ದಂಥದ್ದು. ಸಾಯಂಕಾಲ ನಾನು ದೀಪ ಹಚ್ಚಿದ್ದಂಥದ್ದು ಫ್ರೆಂಡ್ಸ್. ನಾನು ಬೆಳಿಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ಶನಿವಾರ ಆದರೂ ಕೂಡ. ಎಲ್ಲರೂ ಕೇಳ್ತಾರೆ ಶನಿವಾರ ತಿಂತೀರಾ ಸೋಮವಾರ ತಿಂತೀರಾ ಅಂತ. ಹೌದು, ಅದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಅದು ಕಂಟಿನ್ಯೂ ಮಾಡೋದಕ್ಕೆ ಮೂಢನಂಬಿಕೆ ಎಲ್ಲ ಅಳವಡಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ.
ದೇವ್ರನ್ನ ನಂಬ್ತೀನಿ ನಂಬೋದಿಲ್ಲ ಅಂತಲ್ಲ, ಬಟ್ ಆದರೆ ಯಾವ ವಾರ ತಿನ್ನಬಾರ್ದು ಈ ವಾರ ತಿನ್ನಬಾರ್ದು ಅನ್ನೋದನ್ನೆಲ್ಲ ನನಗೆ ರೂಢಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅದು ಒಂದು ಲಿಂಕ್ ಆಯಿತು ಅಂದರೆ ಅದ್ರ ಹಿಂದೆ ಮತ್ತೆ ಮತ್ತೆ ಇನ್ಯಾವುದಾದ್ರೂ ಒಂದು ಮೂಢನಂಬಿಕೆಗಳು ಸ್ಟಾರ್ಟ್ ಆಗ್ತಾ ಇರ್ತವೆ, ಒಂದರಿಂದ ಒಂದು ಒಂದರಿಂದ ಒಂದು. ಅದನ್ನು ಅನುಭವಿಸ್ಬಿಟ್ಟಿದ್ದೀನಿ ಈ ವಯಸ್ಸಿಗೆ. ಹಂಗಾಗಿ ನಾನು ಅದನ್ನು ಮೂಢನಂಬಿಕೆ ನಂಬೋದಿಲ್ಲ ಅಂತಲೇ ಹೇಳ್ಬೋದು.
ಕೂಕು, ಏನು ಮಾಡ್ತಾ ಇದೆಯಾ?
ನೀರು ಹಿಡಿತಿದ್ದೀನಿ. ನೀರು ಯಾಕೆ ಅಂತ.
ವಾಟರ್ can ಹಿಡ್ದು ಫ್ರಿಜ್ಜಲ್ಲಿ ಇಡ್ತೀಯಾ?
ಹಾ, ಹೌದು.
ಹೆಂಗಿತ್ತು ಬಿರಿಯಾನಿ ಕುಕ್ಕು?
ಚೆನ್ನಾಗಿತ್ತು.
ಚೆನ್ನಾಯ್ತಾ ಕಬಾಬು? ಚೆನ್ನಾಯ್ತಾ? ಮನೆ ಮೇಕೆ ಮಟನ್ ಎಷ್ಟು ವರ್ಸ್ಟ್ ಆಗಿತ್ತು ಅಷ್ಟೇ ಚೆನ್ನಾಗಿತ್ತು. ಮೇಕೆ ಮಟನ್ ಎಷ್ಟು ಕೆಟ್ಟದಾಗಿತ್ತು ಗೊತ್ತಾ ಫ್ರೆಂಡ್ಸ್? ಅಪ್ಪಾ ಭಗವಂತ, ನಾನು ಲೈಫಲ್ಲೇ ನಾನು ಬಿರಿಯಾನಿ ಮಟನ್ ಚಿಕನ್ ಅನ್ನೋದು ಹೋಗಿತ್ತು. ಇವಾಗ ಮೇಕೆ ಮಟನ್ ಮಾಡೋದಿಲ್ಲ ಅನ್ನೋದ್ರಲ್ಲಿ ಇರೋದು, ಬಟ್ ಚಿಕನ್ ಮಾತ್ರ ಸೂಪರಾಗಿತ್ತು. ಒಂದು ಪೀಸ್ ಕಡೆಗೆ ಹೋಗಿಲ್ಲ. ಅಕ್ಕಿ ಕೂಡ ಕ್ವಾಂಟಿಟಿ ಅಷ್ಟೇ ಕರೆಕ್ಟಾಗಿ ಹಾಕಿದ್ದೀನಿ ಎಲ್ಲ. ಕಬಾಬು ಕೂಡ ಚೆನ್ನಾಗಿತ್ತು. ಒಂದೆರಡು ಪೀಸು ಮಿಕ್ಕಿದ ಅಷ್ಟೇ ಕಬಾಬು. ಸಾಯಂಕಾಲಕ್ಕಾಗೋಷ್ಟು ಬಿರಿಯಾನಿ ಮಾಡಿದ್ದೀನಿ, ಆಗುತ್ತೆ ಅಷ್ಟೇ. ಕೂಕುದಿನ ಸ್ನಾನ ಆಗಿಲ್ಲ ಫ್ರೆಂಡ್ಸ್. ಇವಾಗ ಸ್ವಲ್ಪ ರೆಸ್ಟ್ ತಗೊಂಡು ಇವಾಗ 3 ಗಂಟೆ ಆಗಿದೆ. ಎಷ್ಟಾಯಿತು ಟೈಮ್ ಕೂಕು?
ಟೈಮು 3 ಗಂಟೆ ಕರೆಕ್ಟೇ.
ಕರೆಕ್ಟಾಗಿ 3 ಗಂಟೆ ಆಗಿದೆ ಫ್ರೆಂಡ್ಸ್. ತುಂಬ ಟಯರ್ಡ್ ಆಗಿದ್ದೀವಿ, ಸ್ವಲ್ಪ ಸುಧಾರಿಸ್ಕೋಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಹೇಗಿತ್ತು ಬಿರಿಯಾನಿ ನಾನು ಮಾಡಿದ ರೀತಿ? ಇವತ್ತು ಸ್ವಲ್ಪ ಡಿಫ್ರೆಂಟಾಗೆ ಮುಸ್ಲಿಮ್ಸ್ ಶೈಲಿಯಲ್ಲೇ ಮಾಡಬೇಕು ಅಂತ ನಾನು ಸ್ವಲ್ಪ ಒಗ್ಗರಣೆ ಎಲ್ಲ ಚೇಂಜ್ ಮಾಡಿ ಮಾಡಿದ್ದೀನಿ. ಖಂಡಿತ ಸೇಮ್ ಟೇಸ್ಟೇ ಕೊಡ್ತು ಅಂತ ಹೇಳ್ಬೋದು. ಮುಸ್ಲಿಮ್ಸ್ ಹೆಂಗೆ ಮಾಡ್ತಾರೋ ಅದೇ ರೀತಿ ಸುಮಾರಿಗಿತ್ತು ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ತುಂಬ ಟೇಸ್ಟ್ ಇತ್ತು. ಎಲ್ಲೂ ಏ ಚೆನ್ನಾಗಿಲ್ಲಪ್ಪ ಅನ್ನೋಂಥದ್ದು ಉಪ್ಪು ಹುಳಿ ಖಾರ ಯಾವುದ್ರಲ್ಲೂ ಫಾಲ್ಟ್ ಇರಲಿಲ್ಲ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ನಾನು ಹಿಂದೂ ಆಗಿ ಮುಸ್ಲಿಂ ಥರ ಮಾಡಿರೋದಕ್ಕೆ ಹಿಂಗೆ ಮುಸ್ಲಿಮ್ಸ್ ಥರ ನಾನು ಮಾಡಿರೋ ಬಿರಿಯಾನಿ ಹೇಗಿತ್ತು ಅಂತ ನೀವು ಒಮ್ಮೆ ಟ್ರೈ ಮಾಡಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಅದು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye, love you all.